ಈಗ ನೋಡಿ, ಆಕರ್ಷಕವಾದ ಹಾಗೂ ರುಚಿಕರವಾದ ಮತ್ತು ಆರೋಗ್ಯಕರವಾದ ಕಿಚಡಿ ಸವಿಯಲು ಸಿದ್ಧವಾಗಿದೆ. ಇದನ್ನು ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. poornashri srushtiಗೆ ಸ್ವಾಗತ. ಇದಕ್ಕೆ ನಾನು ಇವಾಗ ಒಂದೆರಡು ಚಮಚ ಎಣ್ಣೆ ಇಟ್ಕೊಂಡಿದ್ದೀನಿ. ಇದಕ್ಕೆ ಶುಂಠಿ ಹಾಕ್ಕೊಳ್ತಾ ಇದ್ದೀನಿ ಫಸ್ಟು. ಆಮೇಲೆ ಸ್ವಲ್ಪ ಹಸಿಮೆಣಸಿನ್ಕಾಯಿ ಒಂದು 4-5 ಇದೆ. ಅದಕ್ಕೆ ಸ್ವಲ್ಪ ಮೆಣಸು ಹಾಕ್ಕೋಬೇಕು. ಆಮೇಲೆ ಹೆಚ್ಚಿರೋ ಕ್ಯಾರೆಟು, ಸಣ್ಣಗೆ ಹೆಚ್ಚಿರೋ ಕ್ಯಾರೆಟು ಮತ್ತು ಬೀನ್ಸು ಇದ್ದರೆ ಬಟಾಣಿನೂ ಹಾಕ್ಕೋಬೋದು. ನಾನು ಇವತ್ತು ಬಟಾಣಿ ಹಾಕ್ತಾ ಇಲ್ಲ. ಇದನ್ನು ಒಂದು ಸ್ವಲ್ಪ ಹೀಗೆ ಹುರ್ಕೋಬೇಕು. ಆಮೇಲೆ ಇದು ಒಂದು ಬಟ್ಲು ಹೆಸರುಬೇಳೆನ ಚೆನ್ನಾಗಿ ತೊಳೆದು ನೆನೆಸಿ, ಒಂದು ಅರ್ಧ ಗಂಟೆ ನೆನೆಸಿ, 20 ನಿಮಿಷ ಆದರೂ ಸಾಕು, ಬಸಿದು ಇಟ್ಕೊಂಡಿದ್ದೀನಿ. ಇದನ್ನು ಒಂದು ಸುತ್ತು ಹೀಗೆ ಹುರ್ಕೋಬೇಕು. ಇದಕ್ಕೆ ನಾನು ಇವತ್ತು ಸ್ವಲ್ಪ ದಪ್ಪ ಮೆಣಸಿನ್ಕಾಯಿ ಹಾಕ್ಕೊಳ್ತಾ ಇದ್ದೀನಿ ಬಟಾಣಿ ಬದಲು. ಇದನ್ನು ಹಾಕ್ಕೊಂಡು ಒಂದು ಸುತ್ತು ಹುರಿಯೋಣ. ಆಮೇಲೆ ಇದಕ್ಕೆ ಇದರಲ್ಲಿ 2 ಬಟ್ಲಷ್ಟು ನೀರಿದೆ, 4 ಬಟ್ಲಷ್ಟು ನೀರು ಹಾಕ್ಕೊಳ್ಳೋಣ. ಇದು ಚೆನ್ನಾಗಿ ಕುದಿಬೇಕು. ಈಗ ನೀರು ಕುದೀತಾ ಇದೆ. ಇದಕ್ಕೆ ಹೆಸರುಬೇಳೆನ ಹಾಕ್ಕೊಳ್ಳೋಣ. ಇದು ಒಂದು ಸ್ವಲ್ಪ ಅರ್ಧ ಕುದೀಲಿ. ಇದು ನಾನು ನೋಡಿದ್ದು ಟಿವಿನಲ್ಲಿ ನೋಡಿದ್ದೆ, ಮಾಡಿ ನೋಡಿದೆ. ತುಂಬ ದಿವಸದಿಂದ ಮಾಡ್ತೀನಿ, ತುಂಬ ಇಷ್ಟ ಆಯ್ತು ನನಗೆ. ನಿಮಗೂ ಇಷ್ಟ ಆಗುತ್ತೆ ಅಂದ್ಕೊಂಡು ನಿಮ್ಮ ಹತ್ರ ಹಂಚ್ಕೊಳ್ತಾ ಇದ್ದೀನಿ. ನೀವು ಕೂಡ ಮಾಡಿ ನೋಡಿ, ನಿಮ್ಮ ಅಭಿಪ್ರಾಯ ಹೇಳ್ಬೋದು, ಅಥವಾ ನೀವು ನೋಡಿರಲೂಬಹುದು ಟಿವಿನಲ್ಲಿ. ನೋಡದೇ ಇರೋರಿಗೆ ಮಾಡಲಿ ಅಂತ ತೋರಿಸ್ತಾ ಇದ್ದೀನಿ. ಇದಕ್ಕಿವಾಗ ಒಂದು ಅರ್ಧ ಬಟ್ಲಷ್ಟು ತೆಂಗಿನ ತುರಿ ಹಾಕ್ಕೋಬೇಕು, ಮತ್ತು ಒಂದೆರಡು ಚಮಚ ತುಪ್ಪ. ಇವಾಗ ಅದು ಚೆನ್ನಾಗಿ ಕುದಿಯೋಕೆ ಬಿಡಬೇಕು. ಒಂದು ಅರ್ಧದಷ್ಟು ಹೆಸರುಬೇಳೆ ಮೆತ್ತಗಾಗಬೇಕು. ಆಮೇಲೆ ಒಂದು ಬಟ್ಲಷ್ಟು ಹುರಿದಿರೋ ರವೆನ, ಉಪ್ಪಿಟ್ಟು ರವೆನ ಅಥವಾ ಬನ್ಸಿ ರವೆನ ಇದಕ್ಕೆ ಹಾಕ್ಕೊಂಡು ಕುದಿಸ್ಬೇಕಾಗತ್ತೆ. ಇವಾಗ ಹೆಸರುಬೇಳೆ ಸ್ವಲ್ಪ ಒಡೆದಿದೆ, ಅಷ್ಟು ಬೇಯಬೇಕು. ಅದಕ್ಕೆ ಇವಾಗ ಉಪ್ಪು ಹಾಕ್ಕೊಂಡು ಒಂದು ಸುತ್ತು ಕುದಿಯೋಕೆ ಬಿಡೋಣ.
ಇದು ಒಂದು ಬಟ್ಲು ಉಪ್ಪಿಟ್ಟು ರವೆನ ಹುರಿದು ಇಟ್ಕೊಂಡಿದ್ದೀನಿ. ಉಪ್ಪಿಟ್ಟಿಗೆ ಹೇಗೆ ಹುರಿತೀವೋ ಅದೇ ಥರ ಅಷ್ಟೇ ಹುರಿಬೇಕು. ಅಷ್ಟು ಹುರಿದಿದ್ದನ್ನು ಇದೊಂಚೂರು ಉಪ್ಪೆಲ್ಲ ಕರಗಿದ ಮೇಲೆ ಇದಕ್ಕೆ ನಿಧಾನಕ್ಕೆ ಹಾಕ್ತಾ ಕಲಿಸ್ಬೇಕು. ರವೆ ಬೇಯೋವರೆಗೂ ಹಾಗೆ ಬಿಡಬೇಕು. ಅಷ್ಟರಲ್ಲಿ ತರಕಾರಿನೂ ಬೆಂದಿರುತ್ತೆ. ಒಂದೆರಡು ನಿಮಿಷದಲ್ಲಿ ಬೇಯುತ್ತೆ, ಗೊತ್ತಲ್ವ ನಿಮಗೆ? ಉಪ್ಪಿಟ್ಟು ಮಾಡುವಾಗ ಎಷ್ಟೊತ್ತು ಹಿಡಿಸುತ್ತೋ ಅಷ್ಟೊತ್ತಿಗೆ ಬೇಯುತ್ತೆ ಇದು. ಇಷ್ಟು ಗಟ್ಟಿಯಾಗಿದೆ ಇದು. ಉಪ್ಪಿಟ್ಟು ಥರ ಅಷ್ಟು ಗಟ್ಟಿಯಾಗಿ ಮಾಡೋದಿಲ್ಲ, ಪೊಂಗಲ್ ಥರ ಅಷ್ಟು ನೀರಾಗೂ ಮಾಡೋದಿಲ್ಲ. ಇದು ಇನ್ನೊಂದು ಸ್ವಲ್ಪ ಕುದಿಬೇಕು. ಆಮೇಲೆ ತಣ್ಣಗಾಗೋಷ್ಟೊತ್ತಿಗೆ ಇನ್ನೂ ಸ್ವಲ್ಪ ಗಟ್ಟಿಯಾಗುತ್ತೆ. ಇವಾಗ ಬೆಂದಿದೆ. ಸ್ವಲ್ಪ ಅರಿಶಿನ ಹಾಕ್ಬೋದು. ಸ್ವಲ್ಪ ಉಪ್ಪಿಡಿಸ್ತು ಉಪ್ಪು ಹಾಕಿದ್ದೀನಿ. ಇಷ್ಟಾದರೆ ಸಾಕು, ಒಲೆ ಆರಿಸ್ಬಹುದು. ಮೇಲೆ ತುಪ್ಪ ಹಾಕ್ಕೊಂಡು ಬೇಕಿದ್ರೆ ತಿನ್ನಬಹುದು.